ನಾಗರಿಕರನ್ನು ಯಾರೂ ಮೂರ್ಖರು ಮಾಡೋಕ್ಕಾಗೋದಿಲ್ಲ. ಈ ದೇಶದ ಉಪರಾಷ್ಟ್ರಪತಿಗಳನ್ನು ಹೆಂಗೆ ಮಿಮಿಕ್ರಿ ಮಾಡೋದು ಅನ್ನೋದನ್ನು ಈ ದೇಶದ ಜನ ನೋಡಿದ್ದಾರೆ. ಅದನ್ನೇ ಪರಿಗಣಿಸಿ ಮೊಬೈಲ್ ರಿಕಾರ್ಡ್ ಮಾಡ್ತಾ ಇದ್ದ ಜನ ನೋಡಿದ್ದಾರೆ. ಅವು ಯಾವ ರೀತಿ ಅವ್ರ ಬಗ್ಗೆ ಮಾತಾಡ್ತಾ ಇರೋ ಜನ, ಅಲ್ಲಿನ ಲೋಕಸಭಾ ಸದಸ್ಯರು ಅವರು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಜನ ನೋಡಿದ್ದಾರೆ. ಅಂದು ಮೋದಿಯವರು ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ. ಆದರೆ ಈ ದೇಶದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭಾ ಸದಸ್ಯರನ್ನು ಮತ್ತೊಬ್ಬರನ್ನು ಮತ್ತೊಬ್ಬರನ್ನ ಮಾತಾಡೋದು ಒಂದು ಭಾಗ ಆದರೆ, ಒಂದು ಹಂತ ಆದರೆ, ಈ ದೇಶದ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಬಗ್ಗೆ ನಾವು ಯಾವ ರೀತಿ ಸಂಬೋಧನೆ ಮಾಡಬೇಕು, ಯಾವ ರೀತಿ ನೋಡ್ಕೋಬೇಕಂತ ಪರಿಜ್ಞಾನ ಕಾಂಗ್ರೆಸ್ ಇರಬೇಕಾಗಿತ್ತು ಅಂತ ಪದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯಮಂತ್ರಿ ಮಾಡೋ ಅವಕಾಶ ಇದ್ದಾಗಲೂ ಮಾಡಲಿಲ್ಲ, ಅವಕಾಶಗಳಿತ್ತು ಮಾಡಲಿಲ್ಲ. ಅವರೇ ಹೇಳಿರೋದು, ಸನ್ಮಾನ್ಯ ಖರ್ಗೆ ಅವರು ಹೇಳೋದು, ಇನ್ನೂ ಲೋಕಸಭಾ ಸದಸ್ಯ ಎಷ್ಟು ಎಷ್ಟು ಗೆಲ್ತೀವಿ ಅಂತ ಗ್ಯಾರಂಟಿ ಇಲ್ಲ, ಯಾವ ಸಮಯದಲ್ಲಿ ನಾನು ಕ್ಯಾಂಡಿಡೇಟ್ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಅದ್ರ ಬಗ್ಗೆ ಕಾಂಗ್ರೆಸ್ನವರು ಚರ್ಚೆ ಮಾಡಲಿ.
ಆಗ್ತಾ ಇದ್ದಾರೆ ಏನು ಸರ್?
ಖಂಡಿತವಾಗ್ಲೂ ಅವರಿಗೆ ನಮ್ಮ ದಲಿತ ಮುಖಂಡರು ನೇರವಾಗಿ ಒಪ್ಕೊಳ್ತೀವಿ. ನಾನು ಹೇಳ್ತಾ ಇಲ್ಲ, ಈ ರಾಜ್ಯದ ಅನೇಕ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷನೇ ಆವತ್ತಿನ ಆ ನಡಾವಳಿ ಬಗ್ಗೆ ಯಾವುದೇ ಮಾಧ್ಯಮ ಅವತ್ತೇನು ನಡೀತು, ಮಮತಾ ಅವರು ಘೋಷಣೆ ಮಾಡಿದಾಗ ಹೆಂಗೆ ನಡ್ಕೊಂಡು ಯಾವ್ಯಾವ ನಾಯಕರು ಹೆಂಗೆ ಪ್ರತಿಕ್ರಿಯೆ ಕೊಟ್ಟರು ಇಲ್ವಾ ಅನ್ನೋದನ್ನು ನಾನು ಹೇಳೋದಿಲ್ಲ, ಮಾಧ್ಯಮ ಅದನ್ನು ಹೇಳಿದ್ರೆ ಚೆನ್ನಾಗಿರ್ತದೆ.
ಸರ್.